news karnataka 1ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ಸಂಘಟನೆಯಲ್ಲಿ ದುಡ್ಡು ಸಿಗುತ್ತೆ ಎಂದು ಯಾರೂ ಬರಬೇಡಿ. ಮನುಷ್ಯನ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ಮಧ್ಯೆಯಲ್ಲಿ ಏನಾದರೂ ನಾವು ಸಮಾಜಕ್ಕೆ ಕೊಡುಗೆಯಾಗಿ ನೀಡುವಂತಾಗಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ನಿಂಗರಾಜು. ಸಂಘಟನೆಯಲ್ಲಿ ದುಡ್ಡು ಸಿಗುತ್ತದೆ ಎಂದು ಯಾರೂ ಬರಬೇಡಿ. ಮನುಷ್ಯನ ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಇದರ ಮಧ್ಯೆ ಏನಾದರೂ ನಾವು ಸಮಾಜಕ್ಕೆ, ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಏನಾದರೂ ಕೊಡುಗೆಯನ್ನ ಕೊಡಬೇಕು. ಸರ್ಕಾರಗಳು ಎಲ್ಲವನ್ನ ಕೊಡುವುದಕ್ಕೆ ಆಗೋದಿಲ್ಲ. ನಾವೇ ಸರ್ಕಾರಕ್ಕೆ ಯಾವುದೇ ರೀತಿಯಲ್ಲಿ ಸಹಾಯ ಮಾಡುವಂತಾಗಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ನಿಂಗರಾಜುರವರು ತಿಳಿಸಿದರು. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆ ಸಂಘಟನೆ ವತಿಯಿಂದ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹಾಗೂ ದೇವನಹಳ್ಳಿ ತಾಲೂಕಿನ ನೂತನ ಪದ
ಕನ್ನಡ ಸ್ವಾಭಿಮಾನಿ ಸೇನೆಗೆ ದಯವಿಟ್ಟು ಎಲ್ಲ ಕೂತ್ಕೊಳ್ಳಿ. ಹೆಣ್ಮಕ್ಳು ದೀಪ ಹಚ್ಚಬೇಕು. ಹೆಣ್ಮಕ್ಳು ಸಂಕೋಚ ಪಡಬಾರ್ದು ದೀಪ ಹಚ್ಚುವಾಗ. ದಯಮಾಡಿ ಎಲ್ಲ ಕೂತ್ಕೋಬೇಕು.
ಸಂಘಟನೆಗೆ ಯಾತಕ್ಕಾಗಿ ಬಂದಿದ್ದೀವಿ, ಈ ಸಂಘಟನೆಯಿಂದ ಸಮಾಜಕ್ಕೆ ನಮ್ಮ ಕೊಡುಗೆ ಏನು ಎಂಬುದು ಅರಿಯಬೇಕು. ಎಲ್ಲ ಸಂಘಟನೆಗಳು ಬರುತ್ತೆ ಹೋಗುತ್ತೆ. ಕೆಲವು ಸಂಘಟನೆಗಳು ಕೆಟ್ಟ ಹೆಸರನ್ನ ತೆಗೆದುಕೊಂಡಿದೆ, ಕೆಲವು ಸಂಘಟನೆಗಳು ಉತ್ತಮವಾಗಿ ಒಳ್ಳೆಯ ಹೆಸರನ್ನ ತೆಗೆದುಕೊಂಡಿವೆ. ನಾವು ಯಾರನ್ನೂ ದೂಷಿಸೋದು ಬೇಡ, ನಾವು ಸರಿಯಾಗಿ ನಡೆಯೋಣ. ನಮ್ಮನ್ನ ನೋಡಿ ಅವರು ಕಲಿತುಕೊಳ್ಳಲಿ. ನಮಗೆ ಕೆಟ್ಟದ್ದು ಬೇಡ, ಒಳ್ಳೆಯ ದಾರಿಯಲ್ಲಿ ಹೋಗೋಣ. ಇಂದು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಕೆಎಸ್ ಅನುರಾಧರವರ ನೇತೃತ್ವದಲ್ಲಿ ಮೂವತ್ತರಿಂದ ನಲವತ್ತು ಮಂದಿಯನ್ನ ನಮ್ಮ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ಸೈನಿಕರಾಗಿ ಇಂದು ಪದಗ್ರಹಣ ಮಾಡಿರೋದು ಹೆಮ್ಮೆಯ ವಿಚಾರ ಎಂದು ಕರ್ನಾಟಕ ರಾಜ್ಯ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆಯ ರಾಜ್ಯಾಧ್ಯಕ್ಷ ನಿಂಗರಾಜುರವರು ತಿಳಿಸಿದರು.
ಅಂತೇಳಿ ಮಾತು ಕೊಡ್ತೀನಿ.
ಏನು ಕೊಡ್ತದೆ? ಸಂಘಟನೆಗೆ ಬಂದ್ರೆ ದುಡ್ಡು ಸಿಗ್ತದೆ ಅಂತ ಖಂಡಿತ ಯಾರು ಬರಬೇಡಿ. ನಾವು ಹುಟ್ಟದ ಮನುಷ್ಯ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಅದ್ರ ಮಧ್ಯದಲ್ಲಿ ಏನಾದ್ರೂ ನೀವು ನಮ್ಮ ಊರಿಗೆ, ನಮ್ಮ ಜಿಲ್ಲೆಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ತಾಲೂಕಿಗೆ, ನಮ್ಮ ರಾಜ್ಯಕ್ಕೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಡಬೇಕು. ಸರ್ಕಾರನೇ ಎಲ್ಲ ಕೊಡಕ್ಕಾಗಲ್ಲ. ನಾವೇ ಸರ್ಕಾರಕ್ಕೆ ಯಾವ್ದಾರ ರೀತಿಯ ಒಂದು ಸಹಾಯ ಮಾಡಬಹುದು, ಮಾಡುವ ರೀತಿಯಲ್ಲಿ ಬನ್ನಿ. ಏನ್ ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ಎಲ್ಲ ಬೆಂಗಳೂರಿಂದ ಬಂದು ಏನೋ ಕೊಟ್ಬಿಡ್ತಾರೆ ತಿಳ್ಕೋಬೇಡಿ. ನಿಮಗೆ ನಮ್ಮ ನವೀನ್ ಅವ್ರು ಹೇಳ್ದಂಗೆ ಅವರು ಕೋವಿಡ್ ಬಂದಲ್ಲಿ ಯಾರು ದೇಶ ಏನು ಸಿಗ್ಬೋದು, ಯಾತಕ್ಕಾಗಿ ಬಂದಿದ್ದೀರಿ, ಏನು ಈ ಸಂಘಟನೆಯಿಂದ ಎಲ್ಲ ಸಂಘಟನೆಗಳು ಬರ್ತವೆ ಹೋಗ್ತವೆ. ಕೆಲವು ಸಂಘಟನೆಗಳು ಹೇಳ್ದಂಗೆ ಕೆಟ್ಟ ಹೆಸರುಗಳನ್ನ ತಗೊಂಡಿದ್ದಾವೆ, ಕೆಲವು ಸಂಘಟನೆಗಳು ಒಳ್ಳೆ ಹೆಸರುಗಳು ಮಾಡ್ತವೆ. ನಾವು ಬೇರೆದ ದೂಷಿಸೋದು ಬೇಡ. ನಾವು ಸರಿಗಿದ್ದೀವಾ, ನಾವು ಸರಿಯಾಗಿ ನಡೆಯೋಣ. ನಮ್ಮ ನೋಡ್ಬೇಕಾದ್ರೆ ಅವ್ರು ಕಲ್ತ್ಕೊಳ್ಳಿ. ನಾವು ಕೆಟ್ಟದ್ದು ಬೇಡ, ಒಳ್ಳೆ ಮಾರ್ಗದಲ್ಲಿ ಒಳ್ಳೆ ದಾರಿಯಲ್ಲಿ ಹೋಗೋಣ. ಈ ರೀತಿಯಲ್ಲಿ ಇವತ್ತು ಏನು ನನ್ನ ಸಹೋದರರು ಇವತ್ತು ಪದಗ್ರಹಣ ಮಾಡಿದ್ದಾರೆ. ಸುಮಾರು ಮೂವತ್ತು ನಲವತ್ತು ಜನ ಇವತ್ತು ಕರವೇ ಸ್ವಾಭಿಮಾನಿ ಸೇನೆಗೆ ಸೈನಿಕರಾಗಿ ಇವತ್ತು ಪದಗ್ರಹಣ ಮಾಡಿದ್ದೀರಾ. ಈ ಸಂಘಟನೆಯಲ್ಲಿ ಏನು ಕೆಲಸ, ನೀವು ಹೇಗೆ ಮಾಡಬೇಕು, ಉದ್ದೇಶ ಏನು, ಗುರಿಗಳೇನು, ಉದ್ದೇಶ ಗುರಿಗಳು ಎರಡಕ್ಕೂ ಮಾಡ್ಕೊಂಡಿಲ್ಲ, ಸಂಘಟನೆ ಉದ್ಯಮ ಮಾಡ್ಕೊಂಡಿಲ್ಲ. ಸಂಘಟನೆಯ ಜೊತೆಗೆ ಏನಾದ್ರೂ ರೈತರಿಗೆ, ನೊಂದವರಿಗೆ, ದೀನ ದಲಿತರಿಗೆ, ಬಡವರಿಗೆ ಕೈಲಾದ ಅಳಿಲು ಸೇವೆಯನ್ನ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಂದು ಕೂತು ಮಾತಾಡಿ ಒಂದು ಸೇವೆ ಕೊಡಬೇಕು, ಸೇವೆ ಮಾಡಬೇಕು, ಸೇವೆ ಮನೋಭಾವನ ಇಟ್ಕೊಂಡು ಈ ಸಂಘಟನೆ ಕೆಲಸ ಮಾಡ್ತಾ ಇದ್ದೀವಿ. ಈ ಸಂಘಟನೆಗೋಸ್ಕರ ಬಂದಿದ್ದೀವಿ. ಹಲವಾರು ಸುಮಾರು ನಾನು ಹದಿಮೂರು ಹದಿನಾಲ್ಕು ವರ್ಷಗಳಾಯ್ತು ಸಂಘಟನೆಗೆ ಬಂದು. ನಾನು ನಿಮ್ ತರ ಇವಾಗ ಅಲ್ಲಿ ಕೂತಿದ್ದೆ. ಫಸ್ಟ್ ಬಂದಾಗ ಅಲ್ಲಿ ಕೂತಿದ್ದೆ, ಭಾಷಣ ಮಾಡಕ್ ಕೊಟ್ರು ಮೈಕ್ ಹಿಡ್ಕೊಳಕ್ ಮಾತಾಡಕ್ ಇಲ್ಲ, ಮಾತಾಡಿ ಮಾತಾಡಿ ಅಂತಿದೆ ನಮ್ಮ ಉಪಾಧ್ಯಕ್ಷರ ತರ. ಹಾಗಾಗಿ ನಾವು ಅಲ್ಲಿ ಕೂತಿದ್ದೇನೆ. ಇವತ್ತು ಎಲ್ಲರೂ ಸೇರಿ ನನಗೆ ಆಯ್ಕೆ ಮಾಡಿ ಇಲ್ಲಿ ಕೂರ್ಸಿದ್ದಾರೆ. ನೀವು ಮುಂದೆ ನೀವು ಕೂರ್ಸಿದ್ರೆ ಅಷ್ಟೇ ನಾನು ಇಲ್ಲಿ ಕೂತಿದ್ದೀನಿ. ನೀವೇ ಎಲ್ಲ ಅಧ್ಯಕ್ಷರುಗಳು, ನೀವೇ ಎಲ್ಲ ನನಗೆ. ಹಾಗಾಗಿ ನಾವು ಸಂಘಟನೆಗೆ ಏನ್ ಬಂದೋ, ಸಂಘಟನೆ ಉದ್ದೇಶ ಏನು, ಸಂಘಟನೆ ಗುರಿಗಳೇನು, ನೀವು ಹೇಳಿದ್ರು, ನಮ್ಮ ಉಪಾಧ್ಯಕ್ಷರು ಹೇಳಿದ್ರು, ಸತತವಾಗಿ ಕನ್ನಡಿಗರಿಗೆ ಉದ್ಯೋಗ, Maurya circle, Bengaluru bus stand ಪಕ್ಕದಲ್ಲಿ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ನೋಡಿರ್ಬೋದು ನೀವೆಲ್ಲ. ಅಲ್ಲಿ ಹಲವಾರು ಕನ್ನಡ ಪರ ಮನಸ್ಸುಗಳೊಂದಿಗೆ ಸತತವಾಗಿ ನೂರ ಒಂಬತ್ತು ದಿನ ಅಂದ್ರೆ ಮೂರುವರೆ, ಸುಮಾರು ಮೂರುವರೆ ತಿಂಗಳು ಒಂದೇ ಜಾಗದಲ್ಲಿ ಇಲ್ಲಿವರೆಗೂ ಯಾರು ಮಾಡಿಲ್ಲ. ಇತಿಹಾಸನ ಹಲವಾರು ಹೋರಾಟಗಾರರು ಬಂದಿದ್ದಾರೆ, ಹೋಗಿದ್ದಾರೆ.
ನೂರ ಒಂಬತ್ತು ದಿವಸ ನಮ್ಮ ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು, ಡಾಕ್ಟರ್ ಸರೋಜಿನಿ ಮಹಿಷಿ ವರದಿ ಅನುಷ್ಠಾನ ಮಾಡಬೇಕು ಅಂತೇಳಿ ಸುಮಾರು ಇಪ್ಪತ್ತೈದು ಮುಖ್ಯಮಂತ್ರಿಗಳು ಬಂದೋಗಿದ್ದಾರೆ. ಎಲ್ಲ ರಾಜಕೀಯ ಪಕ್ಷಗಳು ಅವರ ಬೇಳೆಯನ್ನು ಬೇಯಿಸ್ಕೊತಾ ಇದ್ದಾವೆ ವಿನ ಓಟಿಗೋಸ್ಕರ ಅವರ ಬೇಳೆಯನ್ನು ಬೇಯಿಸ್ಕೊತಿದ್ದಾರೆ. ಯಾರು ಕನ್ನಡಿಗರಿಗೆ ಉದ್ಯೋಗ ಕೊಡಲಿಕ್ಕೆ ಮೀನಮೇಷವನ್ನು ಎಣಿಸ್ತಾ ಇದ್ದಾರೆ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ರಾಜ್ಯ ಉಪಾಧ್ಯಕ್ಷೆ ಶಾರದಾ ಗೌಡ ಮಾತನಾಡಿ,
ಅದರಲ್ಲಿ ನನ್ನ ಸ್ನೇಹಿತರಾದಂತ ಅನುರಾಧ ಮೇಡಮ್ ಬಂದು ಒಂದು ಮಾತು ಹೇಳಿದ್ರು, ಶಾರದಾ ನೀನ್ ಮಾಡ್ತಾ ಇರೋದು ಒಳ್ಳೊಳ್ಳೆ ಕೆಲಸ ನಾನು ನೋಡ್ತಾ ಇದ್ದೀನಿ, ಮತ್ತೆ ನಾನು ನಿಮ್ ಸಂಘಟನೆಗೆ ಸೇರ್ಕೋಬೇಕು, ಏನ್ ಅದರಿಂದ ಲಾಭ ಅಂತ ಕೇಳಿದ್ರು. ಲಾಭ ಏನ್ ಬೇಕು ಮೇಡಮ್ ಅಂತ ಕೇಳಿದೆ. ನಮ್ಮ ದೇವರಲ್ಲಿ ಜನಕ್ಕೆ ಒಳ್ಳೇದಾಗ್ಬೇಕು, ಅದೇ ನನ್ ಲಾಭ ಅಂತ ಹೇಳಿದ್ರು ಅನುರಾಧ ಮೇಡಮ್. ಅವ್ರು ಒಂದೇ ಮಾತು ಹೇಳಿದೆ, ದೇವರಳ್ಳಿಗಳು ಬನ್ನಿ ಮೇಡಮ್, ನಮ್ ಸಂಘಟನೆಗೆ ಬನ್ನಿ, ನಮ್ ಸಂಘಟನೆ ರಾಜ್ಯಾಧ್ಯಕ್ಷರಿದ್ದಾರೆ, ಅವ್ರ ಹತ್ರ ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ, ಅವ್ರ ಹತ್ರ ನೀವು ಮಾತಾಡಿ, ಆಮೇಲೆ ನೀವು ಎಲ್ಲಾರು ಸೇರ್ಪಡೆ ಮಾಡಿ ಮೇಡಮ್ ಅಂತ ಹೇಳಿ. ಅದಕ್ಕೆ ಒಂದೇ ಮಾತು ಹೇಳಿದ್ರು ನಮ್ಮ ಅಧ್ಯಕ್ಷರು, ಕರ್ಕೊಂಡ್ ಬನ್ನಿ ಮೇಡಮ್ ಅಂತ. ಆವಾಗ ನಮ್ಮ ಅನುರಾಧ ಮೇಡಮ್ ಬಂದು ಮಾತಾಡಿದ್ರು. ಮಾತಾಡಿದಾಗ ಅವ್ರಿಗೂ ಇಷ್ಟ ಆಯ್ತು, ಬನ್ನಿ ಮೇಡಮ್ ಅಂತ ಹೇಳಿದ್ರು. ಅವರು ತುಂಬಾ ಪ್ರಾಬ್ಲಮ್ ಸಿಕ್ಕಾಕೊಂಡಿದ್ರು. ಇದೇ ದೇವರಳ್ಳಿ ಜನ ಅವ್ರಿಗೆ ಸುಮಾರು ಜನ ಮೋಸ ಮಾಡಿದ್ದಾರೆ ಅನುರಾಧ ಮೇಡಮ್ಗೆ. ಯಾರು ಬೆನ್ನೆಲುಬಾಗಿ ನಿಂತ್ಕೊಳ್ಳಿಲ್ಲ. ಅವ್ರು ಒಂದೇ ಮಾತು ಹೇಳಿದ್ರು, ನಂಗೆ ಅವ್ರು ಯಾರು ಬೇಡ, ಬೇರೆ ನನ್ ಮುಂದೆ ಇರುವಂತ ನನ್ನ ಅಕ್ಕ ತಂಗಿರು, ಅಣ್ಣ ತಂಗಿರು, ಮತ್ತೆ ಸೋಮಣ್ಣ, ಮತ್ತೆ ಅನಿತಾ, ಇವರೆಲ್ಲ ಇದ್ರು, ಅವರೆಲ್ಲ ಹೆಲ್ಪ್ ಆಗ್ಲೇಬೇಕು, ನೀವೆಲ್ಲ ನಿಂತ್ಕೊಳ್ಳೇಬೇಕು ಅಂತ ಕೇಳಿದಾಗ ನನ್ನ ಸಹೋದರ ಆಗಿರ್ಬೋದು, ನನ್ನೆಲ್ಲರೂ ಒಂದೇ ಒಂದು ಮಾತು ಹೇಳಿದ್ರು, ಸರ್ ನಾವೆಲ್ಲ ನಿಂತ್ಕೊಳ್ಳೋಣ, ನಾವು ನಿಂತ್ಕೊಳ್ಳೋದು ಕಷ್ಟ ಏನೇ ಇದ್ರು ನಾವೆಲ್ಲ ನಿಂತ್ಕೊಂಡು ಮಾಡೋಣ ಅಂತ ನಾವೆಲ್ಲ ಪಣ ಕೊಟ್ಟಿದ್ವಿ. ಅವತ್ತಿನ ದಿವಸ ಅನುರಾಧ ಮೇಡಮ್ ಅವ್ರು ತುಂಬಾ ಖುಷಿ ಪಟ್ಟು ಬಂದ್ರು. ಇದೇ ತರ ಆ ಎಲ್ಲಾ ತಾಲೂಕುಗಳಲ್ಲೂ ಎಲ್ಲಾ ಇದ್ರಲ್ಲೂ ನಮ್ಮ ಸಂಘಟನೆ ನಾವ್ ಯಾರನ್ನೂ ನಾವು ಬನ್ನಿ ಬನ್ನಿ ಅಂತ ನಾವ್ ಯಾರು ಒಬ್ರು ಹೋಗಿ ಕರ್ದಿಲ್ಲ, ಇದುವರೆಗೂ ಕರ್ದಿಲ್ಲ. ನಾವು ನಮ್ಮ ಸಾಧನೆ ನೋಡಿ ಬಂದಿದ್ದಾರೆ. ನಮ್ಮ ಅಧ್ಯಕ್ಷ ಒಂದೊಂದು ಕೆಲಸ ಮಾಡಿರೋ ಸಾಧನೆ ನೋಡಿ ನಾವು ಬರ್ತೀವಿ, ನಾವು ಸೇರ್ಕೊಳ್ತೀವಿ ಅಂತ ಹೇಳ್ತಾ ಇದ್ದಾರೆ. ನಾನು ಅಷ್ಟೇ, ನಾನು ಐದು ವರ್ಷದಿಂದ ಮನೇಲೇ ಇದ್ದೆ. ನಾನು ಯಾವ್ದಕ್ಕೂ ಹೊರಗಡೆ ಬಂದು ಏನು ಮಾಡ್ಬೇಕು ಮಾಡ್ಬೇಕು ಅಂತ ಅನ್ನಿಸ್ತಾ ಇರ್ಲಿಲ್ಲ. ಅವಾಗ ನಮ್ಮ ಅಧ್ಯಕ್ಷರಾದಂತವ್ರು, ಇಲ್ಲ ಮೇಡಮ್ ಬನ್ನಿ, ನಿಮ್ಗೆ ಏನ್ ಗೊತ್ತಾಗಲ್ಲ ನಾನು ಹೇಳ್ಕೊಡ್ತೀನಿ ಬನ್ನಿ ಅಂತ ಹೇಳಿದ್ರು. ಇವತ್ತು ನನ್ನ ಗುರುಗಳವರು ಆಕ್ಚುಲಿ ನಾನು ನಿಜವಾಗ್ಲೂ ಒಂದೊಂದು ಹೆಜ್ಜೆ ಇಡ್ಬೇಕಾದ್ರೂ ಸರ್ ಹಿಂಗೆ ಇಟ್ರೆ ಸರಿನಾ, ಸರ್ ಹಿಂಗೆ ಹೋದ್ರೆ ಸರಿನಾ, ಹಿಂಗ್ ಮಾಡಿದ್ರೆ ಸರಿನಾ ಅಂತ ಕೇಳಿ ತಪ್ಪುದಾರಿ ನಾವೆಲ್ಲ ಮಾಡೇ ಮಾಡ್ತೀವಿ, ಖಂಡಿತ ಯಾರು ಸರಿಯಾಗಿಲ್ಲ. ಏನಾದ್ರು ಒಂದು ದಾರಿ ಹೋಗ್ಬೇಕಾದ್ರೆ ಅದು ತಪ್ಪಾ ಸರಿನಾ ತಿಳ್ಕೊಳ್ಳೋದಕ್ಕೆ ಮುಂಚೆ ಗುರುಗಳು ಇರ್ಬೇಕು. ಅವ್ರು ನನ್ನ ಗುರುಗಳೇ ನನ್ನ ಅಧ್ಯಕ್ಷರು.
ಇನ್ನು ಈ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ಪದಾಧಿಕಾರಿಗಳ ಸೇರ್ಪಡೆ ಕಾರ್ಯಕ್ರಮವನ್ನ ರಾಜ್ಯಾಧ್ಯಕ್ಷರಾದ ನಿಂಗರಾಜು ಗೌಡ, ರಾಜ್ಯ ಉಪಾಧ್ಯಕ್ಷರುಗಳಾದ ಸಂತೋಷ್ ಗೌಡ, ಸುರೇಶ್ ಗೌಡ, ರಾಜ್ಯ ಮಹಿಳಾ ಘಟಕದ ಉಪಾಧ್ಯಕ್ಷರಾದ ಶಾರದಾ ಗೌಡ ಇವರುಗಳ ಸಮ್ಮುಖದಲ್ಲಿ ನಡೆಯಿತು.
ಹಾಗೂ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಕೆಎಸ್ ಅನುರಾಧರವರ ನೇತೃತ್ವದಲ್ಲಿ ಮತ್ತು ದೇವನಹಳ್ಳಿ ತಾಲೂಕು ಅಧ್ಯಕ್ಷರಾದ ಸೋಮಶೇಖರ್ ಇವರುಗಳ ಸಮ್ಮುಖದಲ್ಲಿ ಸುಮಾರು ನಲವತ್ತರಿಂದ ನಲವತ್ತೈದು ಪದಾಧಿಕಾರಿಗಳ ಆಯ್ಕೆ ನಡೆಯಿತು. ನಂತರ ಆಯ್ಕೆಯಾದವರಿಗೆ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನಾ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷರಾದ ಕೆಎಸ್ ಅನುರಾಧ ಹಾಗೂ ರಾಜ್ಯ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನಾ ವತಿಯಿಂದ ಅಭಿನಂದಿಸಿ ಗೌರವಿಸಲಾಯಿತು.
ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ. ಹಲವೆನ್ನದ ಹಿರಿಮೆಯೇ, ಕುಲವೆನ್ನದ ಗರಿಮೆಯೇ, ಸದ್ವಿಕಾಸಶೀಲ ನುಡಿಯ ಲೋಕಾಮೃತ ಸೀಮೆ, ಈ ಮತ್ಸರ ನಿರ್ಮತ್ಸರ ಮನವಿದಾರ ಮಹಿಮೆ. ನಿತ್ಯೋತ್ಸವ ತಾಯಿ ನಿತ್ಯೋತ್ಸವ, ನಿನಗೆ ನಿತ್ಯೋತ್ಸವ. ಜೋಗದ ಸಿರಿ ಬೆಳಕಿನಲ್ಲಿ, ತುಂಗೇತನ ಬಳುಕಿನಲ್ಲಿ, ಸಹ್ಯಾದ್ರಿಯ ಲೋಕದಲ್ಲಿನ ಉತ್ತು.
ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯಿಂದ ಪಠ್ಯ ಪರಿಷ್ಕರಣೆ ಹಿಂಪಡೆಯಬೇಕು ಎಂದು ದೇವನಹಳ್ಳಿ ಪ್ರವಾಸಿ ಮಂದಿರದ ಮುಂಭಾಗದಲ್ಲಿ ಪ್ರತಿಭಟನೆಯನ್ನ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆಯನ್ನ ಕೂಗಿದ್ರು. ಈ ಸಂದರ್ಭದಲ್ಲಿ ನೂತನವಾಗಿ ಆಯ್ಕೆಯಾದ ಎಲ್ಲಾ ಪದಾಧಿಕಾರಿಗಳು, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಸೇನೆಯ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ಜಿಲ್ಲಾ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು, ತಾಲೂಕು ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ಹಾಜರಿದ್ದರು.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.